Hi friends, good morning, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತು ನಾನು ಸಂಡೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಪಾಪುನ ನೋಡೋಕ್ಕೆ ಕೇರಳದಿಂದ ನಮ್ಮ ಅತ್ತೆ ಹಾಗೆ ದುಬೈಯಿಂದ ನನ್ನ ಮೈದ್ನ ಎಲ್ಲ ಬಂದಿದ್ದರು. ಪಾಪುಗೋಸ್ಕರ ಏನೇನೆಲ್ಲ ತೊಗೊಬಂದಿದ್ರು, ಏನೆಲ್ಲ ಆಯಿತು ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಕೆಲವೊಂದು ನಿಮ್ಮ ಕ್ವಶನ್ಸ್ಗಳಿಗೆ ಇವತ್ತು ಆನ್ಸರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಲೇಟ್ ಮಾಡದೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಎದ್ಬಿಟ್ಟು. ಇವಾಗ ಇವಾಗ ಎದ್ಬಿಟ್ಟು ಟೀ ಮಾಡ್ಕೋತಾ ಇದ್ದೀನಿ. ಅಮ್ಮೋರೆಲ್ಲ ಒಂದು ಸತಿ ಟೀ ಕುಡ್ದಾಗಿತ್ತು. ನಾನು ಇವಾಗ ಒಂದು ಸ್ವಲ್ಪ ಟೀ ಮಾಡ್ಕೋತಾ ಇದ್ದೆ. ಹಾಲು ತೊಗೊಬಂದಿದ್ರು, ಹಾಲು ಕಾಯಿಸ್ಬಿಟ್ಟು ಟೀ ಮಾಡ್ಕೋತಾ ಇದ್ದೆ. ಬನ್ನಿ ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತೆಲ್ಲರೂ ಎದ್ದಿದ್ದು ಲೇಟ್ ಆಯಿತು. ಆಗಲೇ ಟೈಮ್ ಒಂಬತ್ತು ಗಂಟೆ ಆಗಿದೆ. ಇವಾಗಷ್ಟು ಟೀ ಕುಡಿತಾ ಕೂತಿದ್ದೀವಿ. ಸಂಡೇ ಅಲ್ವಾ, ಏನೋಪ್ಪ ನಿಧಾನ ಕೆಲಸಗಳೆಲ್ಲ ನಿಧಾನಕ್ಕೆ ಎಷ್ಟು ಬೇಗ ಮಾಡೋಣ ಅಂದರೂ ಎದ್ದಿದ್ದು ಎದ್ದಾಗ ಲೇಟ್ ಆಗೋದ್ರಿಂದ ಇಡೀ ದಿನ ಕೆಲಸ ಎಲ್ಲ ಲೇಟ್ ಆಗಿಬಿಡುತ್ತೆ. ಬೇರೆ ದಿನ ಆದರೆ ಅಯ್ಯೋ ಶಾಪಿಗೆ ಹೋಗಬೇಕು, ಡ್ಯೂಟಿ ಹೋಗಬೇಕು ಅಂತೇಳಿ ಬೇಗ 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 ಕೆಲಸ ಎಲ್ಲ ಮುಗಿಸ್ಕೊಂಡು ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತೀವಿ. ಇವತ್ತು ನೋಡಿದ್ರೆ ಒಂಬತ್ತು ಗಂಟೆ ಆದರೂ ಬ್ರೇಕ್ಫಾಸ್ಟ್ ರೆಡಿ ಆಗಿಲ್ಲ. ಬ್ರೇಕ್ಫಾಸ್ಟಿಗೆ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಹೇಳಿ, ಅಣ್ಣನೂ ಇಲ್ಲ ಅಣ್ಣನೂ ಇಲ್ಲ ಹೊರಗಡೆ ಹೋಗಿದ್ದಾನೆ. ನಾನು ಅಪ್ಪ ಅಮ್ಮ ಮೂರೇ ಜನ. ಇನ್ನು ನನ್ನ ಮಗಳು ನನ್ನ ಮಗಳು ನೀನು ಪಲಾವ್ ತಿನ್ನಲ್ಲ, ಅವಳಿಗೆ ದೋಸೆ ಏನಾದರೂ ಒಯ್ದು ಕೊಡಬೇಕಷ್ಟೆ. ಹಾಗೆ ಫ್ರೈಡೇ ನಮ್ಮ ಅತ್ತೆ ಹಾಗೆ ನನ್ನ ಮೈದ್ನ ನನ್ನ ಮೈದನ ಫ್ರೆಂಡು ಮೂರು ಜನ ಬಂದಿದ್ದರು. ನನ್ನ ಮೈದ್ನ ಲಾಸ್ಟ್ನೇ ಮೈದ್ನ, ನನ್ನ ಹಸ್ಬೆಂಡಿಂದು ಎರಡನೇ ತಮ್ಮ ದುಬೈಯಲ್ಲಿರೋದು. ಅವನು ಸಹ ದು ಅವನು ಕೂಡ ದುಬೈಯಲ್ಲೇ ಇರೋದು. ಅವನು ಬಂದಿದ್ದ. ಹಾಗೆ ದುಬೈಯಿಂದ ಬರುವಾಗ ನನ್ನ ಮಿಥುನು ಹಾಗೆ ನನ್ನ ಮೈದ್ನ ಇಬ್ಬರೂ ಒಂದೇ ಕಂಪ್ನಿನಲ್ಲ, ಸ್ವಲ್ಪ ದೂರ ದೂರ ಇದರಲ್ಲೇ ವರ್ಕ್ ಮಾಡೋದು. ಹಾಗಾಗಿ ಅವ್ನು ಬರುವಾಗ ಮಿಥುನ್ ಸ್ವಲ್ಪ ಏನೇನು ಕೊಟ್ಟು ಕಳಿಸಿದ್ರು, ಏನೆಲ್ಲ ಕೊಟ್ಟು ಕಳಿಸಿದ್ರು ಅವ್ರ ಮಗಳಿಗೋಸ್ಕರ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಹಾಗೆ ನನ್ನ ಮೈದ್ನ ಏನು ತೊಗೊಂಬಂದಿದ್ದ ಪಾಪುಗೆ ಅಂತ ಎಲ್ಲ ತೋರಿಸ್ತೀನಿ. ಅವನು ಪಾಪು ನೋಡಿರಲಿಲ್ಲ, ಪಾಪು ಎಷ್ಟು ದೊಡ್ಡೋಳಾಗಿದ್ದಾಳೆ ನೋಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದ. ಹಾಗೆ ಟಾಯ್ಸು ಅದು ಇದೆಲ್ಲ ತೊಗೊಬಂದಿದ್ದ. ಇವಾಗ ಅಮ್ಮು ಅಂತ, ಅವನ ಹೆಸರು ನಿತಿನ್ ಅಂತ, ನಾವೆಲ್ಲ ಎಲ್ಲರೂ ಕರೆಯೋದು ಅಮ್ಮು ಅಮ್ಮು ಅಂತೇಳಿ ಕರೆಯೋದು. ನನ್ನ ಮಗಳು ಅಷ್ಟೇ ಅಮ್ಮು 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 ಅಂತ ಅವನಿಗೆ ಕರೀತಾ ಇದ್ಲು. ಅವನು ಇದೊಂದ್ಸತಿ ನಿನಗೆ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ, ಇನ್ನೊಂದ್ಸತಿ ಬರೋತ್ತಿಗೆ ನೀನು ನನ್ನ ಅಮ್ಮು ಅಂತ ಕರಿಬಾರ್ದು, ಚಿಕ್ಕಪ್ಪ ಅಂತ ಕರಿಬೇಕು ಅಂತ ಹೇಳ್ತಾ ಇದ್ದ. ಹಾಗೆ ನನ್ನ ಮಗಳು ಮತ್ತೆ ನಮ್ಮ ಅತ್ತೆಗೂ ಅಷ್ಟೇ ಅಚ್ಚಮ್ಮ ಅಂತ ಹೇಳಿ ಕರೀತಾಳೆ, ಅಚ್ಚಮ್ಮ ಅಚ್ಚಮ್ಮ ಅಂತ. ನಮ್ಮ ಅತ್ತೆಗೂ ತುಂಬ ಖುಷಿ ಆಯಿತು.
ತುಂಬ ದಿನ ಆದಮೇಲೆ ನೋಡಿದ್ದಲ್ವ, ಎಲ್ಲರಿಗೂ ಒಂಥರ ಖುಷಿ ಆಯಿತು, ನಮಗೂ ಒಂಥರ ಖುಷಿ ಆಯಿತು. ಮತ್ತು ಹೋಗುವಾಗ ನಮಗೂ ಬೇಜಾರಾಯಿತು, ಅವರು ತುಂಬ ಮಿಸ್ ಮಾಡ್ಕೋತಾ ಇದ್ರು ಪಾಪುನ. ನನ್ನ ಮಗಳಂತೂ ಕಾರಲ್ಲೇ ಹೋಗಿ ಕುತ್ಕೊಬಿಟ್ಟಿದ್ಲು, ಅವ್ರ ಜೊತೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಮಮ್ಮಿ ಬಾಯ್, ಅಮ್ಮ ಬಾಯ್ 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 ಅಂತಿದ್ಲು. ಇನ್ನು ನಮ್ಮ ಅತ್ತೆ ಹೇಳ್ತಾ ಇತ್ತು ನಮ್ಮ ಅತ್ತೆ ಹೇಳ್ತಾ ಇದ್ರು, ಇಲ್ಲೇ ಎಲ್ಲಾದರೂ ಹತ್ತಿರ ಇದ್ದಿದ್ರೆ ನಾನು ಕರ್ಕೊಂಡು ಹೋಗ್ಬಿಡ್ತಿದ್ದೆ, ನೈಟ್ ಎಲ್ಲಾದರೂ ಹತ್ರ ಕರ್ಕೊಬರ್ಬೋದಾಗಿತ್ತು, ಅಲ್ಲಿ ಫೋರ್ ಅವರ್ಸ್ ಜರ್ನಿ ಅಲ್ವಾ, ನಾನು ಏನು ಮಾಡೋದು ಹತ್ರ ಅಂತ ಹೇಳ್ತಾ ಇದ್ರು. ಪಾಪ ಒಂದು ಸ್ವಲ್ಪ ದೊಡ್ಡೋಳಾಗಲಿ ಯಾವಾಗ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೆ. ಇನ್ನು ನಾವು ನೆಕ್ಸ್ಟ್ ಹೋಗೋದು ಮಿಥುನ್ ಬರಬೇಕು. ಮಿಥುನ್ ಸೆಪ್ಟೆಂಬರ್ ಎಂಡು ಇಲ್ಲ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬರ್ತಾರೆ. ಆವಾಗ ಹೋಗಿ ನಮ್ಮ ಅತ್ತೆ ಮನೇಲಿ ಒಂದು ಸ್ವಲ್ಪ ತಿದ್ದು ಬರಬೇಕು, ಸ್ವಲ್ಪ ದಿನ ಇದ್ದು ಬರಬೇಕು. ಏನು ಮಾಡೋದು, ಸಿಚುವೇಶನ್, ನಾವಿಲ್ಲಿದ್ದೀವಿ, ಅವ್ರು ಅಲ್ಲಿದ್ದಾರೆ, ಏನು ಮಾಡೋಕ್ಕಾಗತ್ತೆ ಅಲ್ವಾ. ಅವ್ರಿಗೂ ಆಸೆ ಇರುತ್ತಲ್ಲ ಪಾಪ ಮೊಮ್ಮಗು ಅಂತ, ಅದ್ರಲ್ಲಿ ಬೇರೆ ಹೆಣ್ಮಗು ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ಹಾಗಾಗಿ ನನ್ನ ಲಾಸ್ಟ್ನೇ ಮೈದನಿಗೆ ಅಮ್ಮು ಅಂತ ಹೆಸರಿಟ್ಟಿರೋದು. ಯಾಕೆ ಅಂತ ಹೇಳಿದರೆ ನನ್ನ ಹಸ್ಬೆಂಡ್ಗೂ ಹಾಗೆ ನನ್ನ ಲಾಸ್ಟ್ನೇ ಮೈದನಿಗೂ ಟೆನ್ ಡಿಫ್ ಟೆನ್ ಇಯರ್ಸು ಡಿಫ್ರೆನ್ಸ್ ಇದೆ. ಹತ್ತು ವರ್ಷ ಆದಮೇಲೆ ಅವನು ಹುಟ್ಟಿದ್ದು. ಹೆಣ್ಮಗು ಆಗುತ್ತೆ ಅಂತಲೇ ತುಂಬ ಆಸೆ ಇಟ್ಕೊಂಡಿದ್ರಂತೆ. ನೋಡಿದ್ರೆ ಗಂಡು ಪಾಪು ಆಯ್ತಲ್ಲ, ಅದಕ್ಕೆ ಅಮ್ಮು ಅಂತ ಹುಡುಗಿ ಹೆಸರು, ನಿತಿನ್ ಅಂತ ಹೆಸರಿಟ್ಟಿದ್ದಾರೆ, ಆದರೆ ಅಮ್ಮು ಅಮ್ಮು ಅಂತ ಕರೀತಾರೆ. ಹಾಗಾಗಿ ನಮ್ಮ ಅತ್ತೆಗೂ ಅಷ್ಟೇ ಹೆಣ್ಮಗು ಅಂದರೆ ತುಂಬ ಇಷ್ಟ. ನಾನು ಡೆಲಿವರಿ ಟೈಮಲ್ಲೂ ಅಷ್ಟೇ ನಮ್ಮ ಅತ್ತೆ ದೀಪ ಎಲ್ಲ ಹಚ್ಬಿಟ್ಟು ನಾನು ಡೆಲಿವರಿಗೆ ಅಡ್ಮಿಟ್ ಆಗಿದ್ದೀನಿ ಹಾಸ್ಪಿಟಲ್, ಹೊಟ್ಟೆ ನೋವು ಅಂತೇಳಿ ಹಾಸ್ಪಿಟಲಲ್ಲಿ ಇದ್ದೀನಿ ಅಂತ ಎಲ್ಲ ಕಾಲ್ ಮಾಡೋತ್ತಿಗೆ ನಮ್ಮ ಅತ್ತೆ ಹೇಳ್ತಾಯಿದ್ರು, ದೀಪ ಎಲ್ಲ ಹಚ್ಬಿಟ್ಟು ಹೆಣ್ಮಗು ಆಗಲಿ ಹೆಣ್ಮಗು ಆಗಲಿ ಅಂತ ಬೇಡ್ಕೋತಾ ಇದ್ದೆ ಅಂತ. ನಮ್ಮ ಅತ್ತೆ ಯಾವಾಗಲೂ ನನಗೆ ಹೇಳೋದು ಹೆಣ್ಮಗು ಅಂತ ಆಗ್ಬಿಡ್ಲಿ, ಹೆಣ್ಮಗು ಅಂತ ಆಗ್ಬಿಡ್ಲಿ ಅಂತ. ಯಾಕಂದರೆ ಅವ್ರಿಗೆ ಅಷ್ಟೊಂದು ಇಷ್ಟ ಹೆಣ್ಮಕ್ಳು ಅಂತ ಹೇಳಿದರೆ. ನಮ್ಮ ಅತ್ತೆಗೂ ಹೆಣ್ಮಕ್ಳು ಇಲ್ಲ, ನಮ್ಮ ಅತ್ತೆ ತಂಗಿಗೂ ಹೆಣ್ಮಕ್ಳು ಇಲ್ಲ, ಮನೇಲಿ ಫ್ಯಾಮಿಲಿಲಿ ಒಂಥರ ಹೆಣ್ಮಕ್ಳೇ ಇಲ್ಲ, ಬರೀ ಗಂಡ್ಮಕ್ಳು. ಹಾಗಾಗಿ ಹೆಣ್ಮಗು ಆಗಲಿ ಅಂತ ತುಂಬ ಆಸೆ ಇಟ್ಕೊಂಡಿದ್ರು. ಡೈಲಿ ವೀಡಿಯೋ ಕಾಲ್ ಮಾಡ್ತೀನಿ ದಿನಾ. ನಾನು ವೀಡಿಯೋ ಕಾಲ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ನಮ್ಮ ಅತ್ತೆ ಅಂತೂ ವೀಡಿಯೋ ಕಾಲ್ ಮಾಡ್ತಾನೆ ಇರ್ತಾರೆ. ನನ್ನ ಮಗಳು ಅಷ್ಟು ಮಾತಾಡಲ್ಲ ಮೊಬೈಲಲ್ಲಿ, ಮೊಬೈಲು ಇನ್ನೂ ಗೊತ್ತಾಗಲ್ಲ ಅಲ್ವಾ. ಇವಾಗ ನಿನ್ನೆ ಎಲ್ಲ ಮಾತಾಡ್ಕೊಂಡು ಹೋದ್ರು ಅಂತೇಳಿ ಫೋನ್ ಮಾಡಿದಾಗ ಮಾತ್ರ ಅಚ್ಚಮ್ಮ ಅಮ್ಮು ಅಂತ ಹೇಳ್ತಾ ಇದ್ಲು. ಅವಳು ಒಂದು ಸ್ವಲ್ಪ ಗೊತ್ತಾಗೋ ಥರ ಆದರೆ ಅವಳು ಮಾತಾಡ್ತಾಳೆ. ಮಲಯಾಳಮಲ್ಲೂ ಸ್ವಲ್ಪ ಮಾತಾಡಿಸ್ತೀವಿ, ಹಾಗೆ ಕನ್ನಡದಲ್ಲೂ ಮಾತಾಡ್ತೀವಲ್ವ, ಮಲಯಾಳಮು ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ನಿಂಡೆ ಪೇರೆಂದು ಹಂಗೆಲ್ಲ ಕೇಳಿದ್ರೆ ದಿಯಾ ಅಂತ ಹೇಳ್ತಾಳೆ. ನಿಂಡೆ ಪಪ್ಪ ಹೊರ್ತು ಅನ್ನೋತ್ತಿಗೆ ಪಪ್ಪನ್ ತೋರಿಸ್ತಾಳೆ, ಎಲ್ಲ ತೋರಿಸ್ತಾಳೆ. ಯಾಕಂದರೆ ಅವಳು ಒಂದು ಸ್ವಲ್ಪ ಮಲಯಾಳಂ ಮಲಯಾಳಂ ಕಲಿಬೇಕಲ್ವ, ಯಾಕಂದರೆ ಅವ್ರ ಅಪ್ಪಂಗೆ ಅಷ್ಟೊಂದು ಕನ್ನಡ ಬರಲ್ಲ. ಅವರು ಮಾತಾಡಬೇಕಂದ್ರೆ ಸ್ವಲ್ಪ ಅವ್ರು ಕನ್ನಡ ಕಲಿಯಬೇಕು, ಅವ್ರು ಕನ್ನಡ ಕಲಿಬೇಕು, ಇಲ್ಲಾಂದರೆ ನನ್ನ ಮಗಳು ಮಲಯಾಳಂ ಕಲಿಬೇಕು. ಹಾಗಾಗಿ ಎರಡು ಭಾಷೆನೂ ನನ್ನ ಮಗಳು ಕಲಿತ್ರೆ ಮಾತ್ರ ಮಾತಾಡೋಕ್ಕೆ ಸಾಧ್ಯ. ಹಾಗೆ ಮತ್ತೆ ಕೇಳ್ತಾ ಇದ್ರಿ ಮಿಥುನ್ ಯಾವಾಗ ಬರ್ತಾರೆ ಅಂತ ಹೇಳ್ಬಿಟ್ಟು. ಅವರು ಸೆಪ್ಟೆಂಬರ್ ಎಂಡಿಗೆ ಬರ್ತಾರೆ, ಇಲ್ಲ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬರ್ತಾರೆ. ಬಂದರೆ ಮತ್ತೆ ಹೋಗಲ್ವಾ ಅಂತ ಕೇಳ್ತಾ ಇದ್ರಿ. ಹೌದು, ಬಂದರೆ ಮತ್ತೆ ಹೋಗಲ್ಲ ಅವರು. ನಾವು ಇವಾಗ ಇಲ್ಲೇ ಶಾಪ್ ಮಾಡಿರೋದ್ರಿಂದ ಬಂದರೆ ಮತ್ತೆ ಹೋಗಲ್ಲ ಅಂತಲೇ ಒಂದು ಪ್ಲ್ಯಾನ್ ಇರೋದು ಪ್ಲ್ಯಾನ್ ಇರೋದು. ನೋಡಬೇಕು ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಮಿಥುನ್ ಬಂದಮೇಲೆ ನಾವು ಬೇರೆ ಮನೆ ಮಾಡ್ತೀವಿ, ಬೇರೆ ಮನೆ ಮಾಡಿ ಬೇರೆ ಮನೆ ಹೋಗ್ತೀವಿ. ಇವಾಗ ಬೇರೆ ಮನೆ ಹೋಗೋಕ್ಕೆ ನಾನು ನನ್ನ ಮಗಳು ಇಬ್ಬರೇ ಇರೋದಲ್ವಾ, ಆಗಲ್ಲ. ನನ್ನ ಮಗಳನ್ನ ನೋಡ್ಕೊಳಕ್ಕೆ ಒಬ್ರು ಬೇಕೇ ಬೇಕಲ್ವಾ. ಹಾಗಾಗಿ ಅಮ್ಮನ ಮನೇಲೇ ಇದ್ದೀನಿ. ಯಾವಾಗಲೂ ಕೇಳ್ತಾನೆ ಇರ್ತಾರೆ, ಮಿಥುನ್ ಬಂದಿಲ್ವಾ, ನೀವು ಅಮ್ಮನ ಮನೇಲೇ ಇದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಹಾಗಾಗಿ ಹೇಳ್ತಾ ಇರೋದು, ಮಿಥುನ್ ಬರ್ತಾರೆ ಸೆಪ್ಟೆಂಬರ್ ಎಂಡಲ್ಲಿ, ಇಲ್ಲ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬರ್ತಾರೆ. ಅಲ್ಲಿ ತನಕ ನಾನು ಅಮ್ಮನ ಮನೇಲೇ ಇರ್ತೀನಿ, ಸರಿನಾ? ಹಾಗೆ ಇನ್ನೇನಾದರೂ ಡೌಟ್ಸ್ಗಳಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. ಹಾಗೆ ಕೆಲವೊಂದು ಕಮೆಂಟ್ ಮಾಡ್ತೀರಾ, ನಾನು ಅದಕ್ಕೆ ರಿಪ್ಲೈ ಮಾಡಲಿಲ್ಲ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ರಿಪ್ಲೈ ಮಾಡಿಲ್ದಿರೋದನ್ನು ಮತ್ತೆ ಮತ್ತೆ ಅದೇ ಕ್ವಶನ್ ಕೇಳಬೇಡಿ ಪ್ಲೀಸ್. ರಿಪ್ಲೈ ಮಾಡೋ ಟೈಮಲ್ಲಿ ನಾನು ರಿಪ್ಲೈ ಮಾಡ್ತೀನಿ. ಕೇಳಿದ್ದೇ ಕೇಳ್ತಾ ಇರ್ತೀರಾ, ನಾನಂಥ ಕಮೆಂಟ್ಗಳಿಗೆ ರಿಪ್ಲೈನೇ ಮಾಡಲ್ಲ, ಓಕೆನಾ? ಹಾಗೆ ನನ್ನ ಮೈದ ದುಬೈಯಿಂದ ಬರ್ತಾ ಏನೇನು ತೊಗೊಂಬಂದಿದ್ದಾನೆ, ಹಾಗೆ ನನ್ನ ಹಸ್ಬೆಂಡ್ ಮಿಥುನ್ ಹತ್ರ, ನನ್ನ ಹಸ್ಬೆಂಡ್ ನನ್ನ ಮೈದನ ಹತ್ರ ಏನೇನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ. ಆಲ್ಮೋಸ್ಟ್ ನನ್ನ ಮಗಳಿಗೆ ತಂದಿರೋದು, ನನಗೋಸ್ಕರ ಏನು ನನ್ನ ಗಂಡ ಕಳಿಸಿಲ್ಲ, ಪರ್ಫ್ಯೂಮ್ ಒಂದು ಬಿಟ್ಟರೆ ಏನೂ ಕಳಿಸಿಲ್ಲ. ಹಾಗೆ ಡ್ರೆಸ್ಗಳು, ಫ್ರಾಕ್ ಎಲ್ಲ ಕೊಟ್ಟು ಕಳಿಸಿದ್ದಾರೆ, ಫ್ರಾಕ್ ಕೊಟ್ಟು ಕಳಿಸಿದ್ದಾರೆ. ತುಂಬ ಡ್ರೆಸ್ಗಳನ್ನೇ ಕೊಟ್ಟು ಕಳಿಸಿರೋದು. ನಾನು ಇವಾಗಲೇ ಕರೆಕ್ಟಾಗಿ ನೋಡ್ತಾ ಇರೋದು. ಚೆನ್ನಾಗಿದೆ, ಒಂಥರ ಕ್ಯೂಟ್ ಕ್ಯೂಟ್ ಆಗಿದೆ. ಮಾತ್ರ ಪ್ಯಾಂಟ್ಗಳೆಲ್ಲ ಕೊಟ್ಟು ಕಳಿಸಿದ್ದಾರೆ, ತುಂಬ ದೊಡ್ಡ ದೊಡ್ಡದು. ನನ್ನ ಮಗಳಿಗಂತೂ, ನನ್ನ ಮಗಳಿಗೆ ಇನ್ನೊಂದು ಎರಡು ವರ್ಷ ಮೂರು ವರ್ಷ ಆಗಬೇಕು ಈ ಪ್ಯಾಂಟ್ ಎಲ್ಲ ಹಾಕೋಕ್ಕೆ, ಅಷ್ಟು ದೊಡ್ಡದು. ಅವ್ರ ಮಗಳು ಆಗಲೇ ಅಷ್ಟು ದೊಡ್ಡೋಳಾಗಿದ್ದಾಳೆ ಅಂತ ಅನ್ಕೊಬಿಟ್ಟಿದ್ದಾರೆ ಅನ್ಸುತ್ತೆ. ನನ್ನ ಮೈದಾನು ಹೇಳ್ತಾ ಇದ್ದ, ಫೋಟೋ ವೀಡಿಯೋದಲ್ಲೆಲ್ಲ ನೋಡೋದಕ್ಕೆ ದೊಡ್ಡೋಳ್ ಥರ ಕಾಣಿಸ್ತಾಳೆ, ಬಟ್ ಇನ್ನೂ ಚಿಕ್ಕದಿದು ಪಾಪು ಅಂತ ಹೇಳ್ತಾ ಇದ್ದ. ಡ್ರೆಸ್ಗಳು ನಾನೇ ಜಾಸ್ತಿ ಕೊಟ್ಟು ಕಳಿಸ್ಬೇಡಿ ಕೊಟ್ಟು ಕಳಿಸ್ಬೇಡಿ ಅಂತ ಹೇಳಿದ್ರು ಇಷ್ಟು ಕೊಟ್ಟು ಕಳಿಸಿದ್ದಾರೆ. ಸೈಜ್ ಕರೆಕ್ಟಾಗಿ ಆಗಲಿಲ್ಲ ಅಂದರೆ ಮತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಶೂ ಬೇಕಾ ಸ್ಲಿಪ್ಪರ್ ಬೇಕಾ ಮಗಳೇ ಅಂತ ಅವ್ರ ಅಪ್ಪ ಕೇಳಿದ್ರೆ ಶೂ ಶೂ ಅಂತಿದ್ಲು. ಹಾಗಾಗಿ ಮಿಥುನ್ ಶೂ ಕೊಟ್ಟು ಕಳಿಸ್ಲಾ ಅಂದ್ಲು. ನಾನು ಬೇಡವೇ ಬೇಡ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ಸೈಜ್ ಕರೆಕ್ಟಾಗಿ ಆಗಲಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಲಾಸ್ಟ್ ಟೈಮು ಅಷ್ಟೇ ನನಗೆ ಶೂ ಸ್ಲಿಪ್ಪರ್ ಎಲ್ಲ ನನಗೆ ಕೊಟ್ಟು ಕಳಿಸಿದ್ರು, ನೋಡಿದ್ರೆ ದೊಡ್ಡ ಸೈಜು, ನನಗೆ ಆಗೋದೇ ಇಲ್ಲ, ಹಾಗೆ ಮೇಲ್ಗಡೆ ಬಿದ್ದಿದೆ ಡ್ರೆಸ್ಸು. ಆಗಲೇ ಇವತ್ತೊಂದು ಡ್ರೆಸ್ ಹಾಕೊಂಡಿದ್ದಾಳೆ. ನಂಗೆ ಅದರಲ್ಲೇ ತುಂಬ ಇಷ್ಟ ಆಗಿದೆ ಅಂದರೆ ನನಗೆ ಈ ವ್ಯಾನಿಟಿ ಬ್ಯಾಗ್ ತುಂಬ ಇಷ್ಟ ಆಯ್ತು ನನ್ನ ಮಗಳಿಗೆ. ಚೆನ್ನಾಗಿದೆ ಅಲ್ವಾ, ಕ್ಯೂಟ್ ಆಗಿದೆ, baby pink colour vanity bag. ನನಗೆ ನನಗೆ ಹಾಕೊಳ್ಳೋಕೆ ಚೆನ್ನಾಗಿದೆ ಅಂತಿದ್ದೆ ನಾನು. ನಿಂಗೆ ಕಳಿಸ್ಬೇಕಂದ್ರು ನಾನು ಈ ಸತಿ ನನಗೇನು ಬೇಡ ಅಂತ ಹೇಳಿದ್ದೆ. ಚೆನ್ನಾಗಿದೆ ಅಲ್ವಾ, ಒಂದು ವ್ಯಾನಿಟಿ ಬ್ಯಾಗ್ ಕೊಟ್ಟು ಕಳಿಸಿದ್ದಾರೆ ಅಂತ. ಇದ್ರಲ್ಲಿ ಬರೀ ಕ್ಲಿಪ್ಸ್ಗಳಿದೆ ನೋಡ್ಬೋದು, ಬರೀ ಕ್ಲಿಪ್ಸ್ಗಳಿದೆ. ಸಾರಿ, ಕ್ಲಿಪ್ಸ್ ಅಲ್ಲ, ಹೇರ್ ಬ್ಯಾಂಡ್ಗಳಿದೆ. ಇದರಲ್ಲೊಂದು ಹೇರ್ ಬ್ಯಾಂಡ್ ಇತ್ತು, ಹಿಂಗೆ ಹಾಕೊಳ್ತಾರಲ್ಲ ಅದು. ಅದನ್ನ ಮತ್ತೆ ತೆಗೆದು ಹಾಕಿದ ತಕ್ಷಣ ನನ್ನ ಮಗಳು ಹಿಂಗೆ ಮುರಿದು ಕೈ ಕೊಟ್ಬಿಟ್ಲು. ಹಾಕೊಳ್ಳೋದೇ ಇಲ್ಲ, ಎಲ್ಲಾದ್ರೂ ಜುಟ್ಟು ಕಟ್ಟಿದ್ರೆ ಕಿತ್ತು ಕಿತ್ತು ಎಸಿತಿರ್ತಾಳೆ. ಇದನ್ನೆಲ್ಲ ಯಾವಾಗ ಹಾಕೋದು ಅಂತ ಗೊತ್ತಿಲ್ಲ. ಹಾಗೆ ಇದ್ರಲ್ಲೂ ಅಷ್ಟೇ ಎಷ್ಟೊಂದು ರಿಬ್ಬನ್ನು ನೋಡಿ ಇಲ್ಲಿ, ಇದೆಲ್ಲ ರಬ್ಬರ್ಸ್ ಬ್ಯಾಂಡು ಜುಟ್ಟೆಲ್ಲ ಕಟ್ಟಕ್ಕೆ. ಅದನ್ನೆಲ್ಲ ಹಾಕೊಳ್ಳಲ್ಲ ನನ್ನ ಮಗಳು, ಆದ್ರೂ ಸುಮ್ಮನೆ ಕೊಟ್ಟು ಕಳ್ಸಿದ್ರು. ಮತ್ತೆ ಚಾಕ್ಲೇಟ್ಸ್ಗಳು ನನ್ನ ಮಗಳಿಗೆ ಜೆಮ್ಸ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಇದು ಜೆಮ್ಸ್ ಥರದೊಂದು ಸ್ವಲ್ಪ ಚಾಕ್ಲೇಟು. ಇದರಲ್ಲಿ ಇನ್ನೂ ಪ್ಯಾಕೆಟ್ಗಳೆಲ್ಲ ಓಪನ್ ಮಾಡಿದ್ದಾರೆ, ಎಲ್ಲೆಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಇವಾಗ ಈ ಬ್ಯಾಗಲ್ಲಿ ಇದ್ದಿರೋದಷ್ಟು ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಚಾಕ್ಲೇಟ್ಸು, ಆಮೇಲೆ ಇದು ಅಷ್ಟೇ ಒಂದು ಚಾಕ್ಲೇಟ್, ಒಂಥರ ರಿಂಗ್ ಟೈಪ್, ಸ್ಪ್ರಿಂಗ್ ಟೈಪು ತಗೊಳ್ಳಿ. ಇದು ಸುಮ್ಮನೆ ತಿನ್ನಲ್ಲ. Thank you ಮಮ್ಮಿಗೆ thank you ಹೇಳಲ್ವಾ?
Mummy ಚಾಕು.
Welcome.
Come.
ಬನ್ನಿ ಮಗಳೇ, ಇಲ್ಲಿ ಒಂದು ಸ್ವಲ್ಪ ಹಾಯ್ ಮಾಡೋಗಿ.
ಆಯ್
ಬನ್ನಿ ಇಲ್ಲಿ. ಕೊಡು, ನಿಂಗೊಂದು ಬೇರೆ ಕೊಡ್ತೀನಿ.
ತಗ ಈ ಕಡೆ ಕೈ ಬಂದು ಅಲ್ಲಿ ಬಾಯ್ ಮಾಡಿ, ಚಾರ್ ಮಾಡಿ.
ಅಬಿಗೊಂದು ಕೊಡೋಣ, ಪಾಪ ಅಲ್ಲ ಅಭಿ ಕಂದ, ಅಭಿ ಪಾಪ ಅಲ್ಲ ಅಭಿ ಅಣ್ಣ.
ಹಾಂ, ಲಾಯ್ ಮಾಡಿ.
ಬನ್ನಿ ಇಲ್ಲಿ,
ಆಯ್ ಆಯ್.
ಬನ್ನಿ ಇಲ್ಲಿ, ಬನ್ನಿ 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 ಬನ್ನಿ.
ಹಾಂ, ಲಾಯ್ ಮಾಡಿ.
ಬೇಡ, ಅದು ಕೆಳಗಡೆ ಬಿದ್ದಿ ತಗೋಬಾರ್ದು, ಬನ್ನಿ ಬಿಡಿ, ಅದು ನಾನು ಮಮ್ಮಿ ತೆಗಿತೀನಿ. ಬಾ ಇಲ್ಲಿ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಅವ್ರ ತಂದೆ ಡ್ರೆಸ್ಸಲ್ಲಿ ಇದು ಒಂದು. ಹಾಯ್ ಮಾಡಿ ಮಗಳೇ, ಅಲ್ಲಿ ಹಾಯ್ ಅನ್ನಿ. ನೋಡಿ ಅಲ್ಲಿ ಯಾರಂತ.
ಆಯ್ ಡಿ ಆಯ್.
ರೀಲ್ಸ್ ಮಾಡೋಣ, ರೀಲ್ಸು. ಕಂದಮ್ಮ ಕಂದಮ್ಮ ಅಂತ, ಕಂದ ಕಂದ ಕಂದಮ್ಮ ನನ್ನ ಮುದ್ದು ಕಂದಮ್ಮ ಅಂತ. ಹ್ಮ್
Dodo.
ನೋಡಿದ್ಲು ಇವಾಗ. ಆಮೇಲೆ ಇದೊಂದು ಗೊಂಬೆ,
ಅದೆಂತ?
ನಿಜವಾಗ್ಲೂ ರಿಯಲ್ ಬೇಬಿ ತರನೇ ಇದೆ.
ವಾ,
ಚೆನ್ನಾಗಿದೆ ಅಲ್ವಾ?
Papa.
ಏನ್ ಮಗಳೇ ಇದು? ಇದು ಯಾರ್ದು ಪಾಪು? ಮಮ್ಮಿದು. ನಂದು ಪಾಪು ಇದು, ನನ್ನ ಮುದ್ದು.
ಅಪ್ಪ. ಅಪ್ಪ.
ಹಾಗೆ ನನಗೆ ಅಂತ ಹೇಳ್ಬಿಟ್ಟು ನಾನು ಹೇಳಿ ತರಿಸಿರೋದು ಇದೊಂದು.
ಅಪ್ಪ.
ಹೌದಾ ಮಗನೇ, ಬಾ ಹ್ಮ್
ಅಪ್ಪ.
ಬಾ, ಬನ್ನಿ ಬನ್ನಿ, ನೋಡ್ತೀನಿ ಏನಾಯ್ತು ಅಂತ.
Lagi. ಅಲ್ಲೇ.
ಅದು ಮುಟ್ಬಾರ್ದು, ಮುಟ್ಬಾರ್ದು, ಮೊಬೈಲ್ ಮುಟ್ಬಾರ್ದು ಕಂದ. ಅದಕ್ಕೆ ನನ್ನ ಮಗಳು ಬರೋಕ್ಕಿಂತ ಮುಂಚೆ ವಿಡಿಯೋ ಮಾಡ್ತೀನಿ ಅಂದಿದ್ದು, ಅವಳು ಬಂದರೆ ವಿಡಿಯೋ ಮಾಡೋಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು.
what perfume.
ನೋಡ್ಬೋದು, ಇದೊಂದೇ ಪರ್ಫ್ಯೂಮ್ ನಾನು ತರಿಸ್ಕೊಂಡಿರೋದು. ಸ್ಮೆಲ್ ಸಕ್ಕತ್ತಾಗಿದೆ. ನನಗೆ ಆ್ಯಕ್ಚುಲಿ ಪರ್ಫ್ಯೂಮ್ ಅಂದರೆ ಇಷ್ಟ ಆಗಲ್ಲ, ನಾನಷ್ಟು ಲೈಕ್ ಮಾಡಲ್ಲ. ಮಿಥುನ್ಗೆ ಪರ್ಫ್ಯೂಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಯಾವಾಗಲೂ ಪರ್ಫ್ಯೂಮ್ ಹಾಕೊಳ್ತಾನೆ ಇರ್ತಾರೆ.
ಅಯ್ಯಯ್ಯೋ.
ಅವ್ರದ್ದು ಅಷ್ಟೇ, ಅಷ್ಟು ಚೆನ್ನಾಗಿರುತ್ತೆ ಪರ್ಫ್ಯೂಮ್ ಸೆಲೆಕ್ಷನ್ನು. ಸೆಲೆಕ್ಷನ್ನು ತುಂಬ ಮುಖ್ಯ ಪರ್ಫ್ಯೂಮಲ್ಲಿ. ಯಾಕಂತ ಹೇಳಿದರೆ ಒಂದೊಂದು ಸ್ಮೆಲ್ಲು ತುಂಬ ಒಂಥರ ಹಾರ್ಡಾಗಿರುತ್ತೆ, ಕೇಳಿದ್ರೆ ಒಂಥರ ತಲೆಯೆಲ್ಲ ತಿರ್ಗೋ ಥರ ಆಗುತ್ತೆ. ಬಟ್ ಮಿಥುನ್ ಹಾಕೋ ಪರ್ಫ್ಯೂಮ್ ಒಂಥರ ಕೇಳಿದ್ರೆ ಹಾ ಕೇಳ್ತಾನೇ ಇರಬೇಕು ಅಂತ ಅನ್ಸುತ್ತೆ. ಕೆಲವೊಂದ್ಸತಿ ಒಂದೊಂದು ಡ್ರೆಸ್ಗಳಲ್ಲಿ ಅವ್ರ ಪರ್ಫ್ಯೂಮ್ ಸ್ಮೆಲ್ಲು ಹೋಗೇ ಇರಲ್ಲ, ವಾಶ್ ಮಾಡಿದ್ರು ಹೋಗಿರಲ್ಲ, ಅಂಥ ಪರ್ಫ್ಯೂಮ್ ಸ್ಮೆಲ್ಲು ಎಲ್ಲ ಹಾಕ್ತಿರ್ತಾರೆ. ಹಾಗಾಗಿ ಮಿಥುನ್ ಒಂದು ಸೆಲೆಕ್ಟ್ ಮಾಡಿ ನನಗೆ ಕೊಟ್ಟು ಕಳಿಸಿ, ಪರ್ಫ್ಯೂಮ್ ಹಾಕೊಂಡ್ರೆ ಎರಡು ದಿನ ಆದರೂ ಅದ್ರ ಸ್ಮೆಲ್ ಹೋಗಲೇಬಾರ್ದು ಅಂತ ಹೇಳಿದ್ದೆ. ಹಾಗಾಗಿ ಇದನ್ನ ಕೊಟ್ಟು ಕಳಿಸಿದ್ರು. ಇದನ್ನ ಹಾಕ್ ಟೆಸ್ಟ್ ಹೆಂಗೆ ಮಾಡಿದಂದ್ರೆ ಅಲ್ಲೇ ಮಾಲಲ್ಲಿ ಹಾಕೋಬಿಟ್ಟು ನೆಕ್ಸ್ಟ್ ಡೇ ಈ ಸ್ಮೆಲ್ ಇದ್ರೆ ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರಂತೆ. ನೆಕ್ಸ್ಟ್ ಡೇ ಈ ಸ್ಮೆಲ್ ಇತ್ತು ಅಂತೇಳಿ ಬಂದು ತೊಗೊಂಡು ಬಂದಿದ್ದಾರೆ. ಲೆಮನಿ ಪ್ಯಾರಿಸ್ ಅಂತ
ಅಕ್ಕ ಕಿತಾಕ್ತು.
ಚೆನ್ನಾಗಿದೆ, ಚೆನ್ನಾಗಿದೆ. ಹಾಗಾಗಿ ಇದೊಂದು ನನಗೆ ತರಿಸಿರೋದು. ಇನ್ನು ಈ ಕ್ಲಿಪ್ಸ್ಗಳು ಇದಿಷ್ಟು ತರಿಸಿರೋದು. ಜಾಸ್ತಿ ಏನು ತರಬೇಡಿ ಅಂತ ನಾನೇ ಹೇಳಿದ್ದೆ. ಇನ್ನೇನೆ ಟೂ ಮಂತಲ್ಲಿ ಅವ್ರು ಬರ್ತಾರಲ್ವಾ, ಅವಾಗ ಪಾಪು ನೋಡಿದ್ಮೇಲೆ ಇಲ್ಲೇ ಎಲ್ಲ ತಗೊಳ್ಳೋಣ ಅಂತ ಹೇಳೋದು ಹೇಳಿದೆ. ದುಬೈ ಅಂತ ಹೇಳೋದಷ್ಟೇ ಹೆಸರಿಗೆ. ಅಲ್ಲಿ ಎಷ್ಟು ರೇಟು ಜಾಸ್ತಿ ಅಂತ ಹೇಳಿದ್ರೆ ಇಲ್ಲಿ ಸಿಗೋಕ್ಕಿಂತ ಡಬಲ್ ರೇಟ್ ಅಲ್ಲಿರುತ್ತೆ. ಅಲ್ಲಿಗಿಂತ ಜಾಸ್ತಿ ಚೆನ್ನಾಗೂ ಇಲ್ಲೂ ಇರುತ್ತೆ, ಆದರೂ ಅಲ್ಲಿ ಸಖತ್ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ನಾನು ಅಲ್ಲಿ ಹೋಗಿ ನನಗೆ ನೋಡಿರೋದ್ರಿಂದ ಇವಾಗ ಹೇಳ್ತಾರೆ ದುಬೈಯಲ್ಲಿ ಇದ್ದೀರಲ್ಲ ಏನು ತೊಗೊಬಂದೆ ಏನು ತೊಗೊಬಂದ್ರಿ ಅಂತೆಲ್ಲ ಕೇಳ್ತಿರ್ತಾರಲ್ವ. ಅಲ್ಲಿ ಇಲ್ಲಿ ಪ್ರೈಸಿಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಸಿಕ್ಕಾಬಟ್ಟೆ ಜಾಸ್ತಿ ಇರುತ್ತೆ. ಅಲ್ಲಿ ತೊಗೊಳಕ್ಕಿಂತ ಬಂದು ಆರಾಮಾಗಿ ಇಲ್ಲೇ ಶಾಪಿಂಗ್ ಎಲ್ಲ ಮಾಡ್ಬೋದು. ಹಾಗಾಗಿ ಅಲ್ಲಿಂದ ಏನೂ ತೊಗೊಬರ್ಬೇಡಿ ಅಂತ ನಾನು ಹೇಳೋದು. ವಾಚ್ ಕೊಟ್ಟು ಕಳಿಸ್ಲಾ ಅಂತ ಹೇಳ್ಬಿಟ್ಟು ವಾಚಿನ ಫೋಟೋಸ್ ಎಲ್ಲ ಕಳಿಸಿದ್ರು. ಆಲ್ಮೋಸ್ಟ್ ನನ್ನ ಹತ್ರ ನಾಲ್ಕೈದು ವಾಚ್ಗಳಿದೆ, ಎಲ್ಲ ಮಿಥುನೇ ಜಾಸ್ತಿ ಕೊಡ್ಸಿರೋದು, ದುಬೈಯಿಂದ ತೊಗೊಬಂದಿರೋದು. ನಾನು ದುಬೈಗೆ ಹೋದಾಗ ಅಲ್ಲಿ ತೊಗೊಂಡಿರೋದು ಅದೇ ವಾಚ್ಗಳೆಲ್ಲ ಇದೆ. ಹಾಗಾಗಿ ವಾಚ್ ಏನು ಬೇಡ ಅಂತ ಸುಮ್ಮನೆ ಯಾಕೆ ದುಡ್ಡನ್ನು ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಜಾಸ್ತಿ ಏನು ತೊಗೊಳ್ಳಿಲ್ಲ. ಇದಿಷ್ಟು ದುಬೈಯಿಂದ ಬಂದಂಥ ಐಟಮ್ಸ್ಗಳು. ನೋಡಿ, ಮಾತಾಡ್ತಾ ಕೂತ್ರೆ, ವ್ಲಾಗ್ ಮಾಡ್ತಾ ಕೂತ್ರೆ ಇನ್ನೂ ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಆಗಿಲ್ಲ. ಟೈಮ್ ಆಗಲೇ ಒಂಬತ್ತುವರೆ ಆಯಿತು. ಬನ್ನಿ ಇವಾಗ ಹೋಗಿ ಬ್ರೇಕ್ಫಾಸ್ಟಿಗೆ ಪಲಾವ್ ಮಾಡೋಣ. ನಾನು ಅರ್ಧ ವೀಡಿಯೋ ಮಾಡಿ ಬರೋಷ್ಟೊತ್ತಿಗೆ ಅಮ್ಮ ತರಕಾರಿನೆಲ್ಲ ಹೆಚ್ಚಿಟ್ಟಿದ್ರು. ನಾನಿವಾಗ ಬಂದುಬಿಟ್ಟು ಪಲಾವಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ನಾವು ಯೂಶ್ವಲಾಗಿ ಪಲಾವ್ನ ಕುಕ್ಕರಲ್ಲೇ ಮಾಡೋದು. ಒಬ್ಬೊಬ್ಬರು ಹೇಳ್ತಾರೆ ಮೆತ್ತಗಾಗುತ್ತೆ ಕುಕ್ಕರಲ್ಲಿ ಮಾಡಿದರೆ ಅಂತ ಹೇಳ್ಬಿಟ್ಟು. ನೀರು ಕರೆಕ್ಟಾಗಿ ಅಕ್ಕಿಗೆ ಕರೆಕ್ಟಾಗಿ ಮೆಷರ್ಮೆಂಟಲ್ಲಿ ನೀರು ಹಾಕಿ ಮಾಡಿದರೆ ಪಲಾವ್ ಏನು ಮೆತ್ತಗಾಗಲ್ಲ. ಕುಕ್ಕರಲ್ಲಿ ಮಾಡಿದರೂ ಚೆನ್ನಾಗಾಗುತ್ತೆ. ನಾವಂತೂ ತಪ್ಪಲೆಲ್ಲಿ ಮಾಡೋದು ರೇರು, ಮಾಡೋದೇ ಇಲ್ಲ ಅಂತ ಹೇಳ್ಬೋದು. ನಾವು ಜಾಸ್ತಿ ಮಾಡೋದು ಕುಕ್ಕರಲ್ಲೇ ಮಾಡೋದು. ಪಲಾವ್ ರೆಸಿಪಿನೇನು ನಾನು ತೋರಿಸ್ತಿಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗಾಗಿ ನಾನು ತೋರಿಸಿಲ್ಲ.
ಚೆನ್ನಾಗಾಗಿತ್ತು ಪಲಾವು. ನಮಗೆ ಪಲಾವ್ ಮಾಡ್ಕೊಳ್ಳೋದ್ರಿಂದ ಮಗಳಿಗೆ, ನನ್ನ ಮಗಳಿಗೆ ದೋಸೆ ಹಿಟ್ಟೇನು ನೆನೆಯಾಕಿರಲಿಲ್ಲ, ದೋಸೆ ಮಾಡಿಕೊಡೋಣ ಅಂತ ಹೇಳಿದರೆ. ಹಾಗಾಗಿ ಪುಟ್ಟದಾಗಿ ಒಂದು ರೊಟ್ಟಿ ಮಾಡಿಬಿಟ್ಟು ನನ್ನ ಮಗಳಿಗೆ ಇವತ್ತು ತಿಂಡಿಗೆ ನಾವು ರೊಟ್ಟಿ ಕೊಟ್ಟಿದ್ದು. ಕುಕ್ಕರಲ್ಲಿ ಮಾಡಿರೋದ್ರಿಂದ ಎರಡು ವಿಷಲ್ನ ತೆಗೆದಿದ್ದೀನಿ. ಎರಡು ವಿಷಲ್ಗೆ ಅದ್ರ ಪ್ರೆಷರೆಲ್ಲ ಹೋದ್ಮೇಲೆ ಓಪನ್ ಮಾಡಬೇಕು. ಕರೆಕ್ಟಾಗಿ ಬೆಂದಿರುತ್ತೆ. ಒನ್ ಟು ಡಬಲ್ ನೀರು ಹಾಕಿದರೆ ಆಯಿತು. ಒನ್ ಟು ಡಬಲ್ ನೀರು ಹಾಕಲಿಲ್ಲ ಅಂದರೆ ಒಂಚೂರು ಕಮ್ಮಿ ಹಾಕಿದರೂ ಪರವಾಗಿಲ್ಲ, ನೀರು ಚೆನ್ನಾಗಿ ಬೆಂದಿರುತ್ತೆ, ಚೆನ್ನಾಗಾಗಿರುತ್ತೆ. ನೋಡ್ಬೋದು ಇಲ್ಲಿ ಪಲಾವ್ ರೆಡಿಯಾಗಿದೆ. ಏನು ಮುದ್ದೆ ಮುದ್ದೆ ಥರ ಏನೂ ಆಗಿಲ್ಲ. ಇನ್ನೂ ಸ್ವಲ್ಪ ಹಾರಿದರೆ ಇನ್ನೂ ಎಂಥ ಉದ್ರ ಉದ್ರಾಗಿ ಬಂದಿರುತ್ತೆ. ಯಾರಿಗೆಲ್ಲ ಬ್ರೇಕ್ಫಾಸ್ಟಿಗೆ ಪಲಾವ್ ಅಂದರೆ ಇಷ್ಟ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇವಾಗ ಪಲಾವ್ ರೆಡಿ ಆಗಿದೆ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಆಯಿತು. ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ಆಯಿತು.
ಯಾರೋ ಹೇಳಿದ್ರು ಹೆಣ್ಮಕ್ಳಂದ್ರೆ ತುಂಬ ಸೈಲೆಂಟ್ ಅಂತೆ.
ಇವಾಗ ನಾನು ಬ್ರೇಕ್ಫಾಸ್ಟ್ನೆಲ್ಲ ಮುಗಿಸ್ಬಿಟ್ಟು ಮತ್ತೆ ಸಿಗ್ತೀನಿ, ಓಕೆನಾ?
ಎಷ್ಟೊಂದು ಸೈಲೆಂಟ್ ಅಂದರೆ ನನ್ನ ಮಗಳು ಕಿತಾಪತಿನೇ ಇಲ್ಲ ಅಲ್ವಾ? ಏನಿದು? ಏನ್ ಮಾಡ್ತಾ ಇದ್ದೀರಾ ನೀವು? ಆ ಬಂಬ? ಏನ್ ಬಂಬ ಅಂದ್ರೆ? ದಿಯಾ ಸುಮ್ನಿರು ಕಂದ. ನೋಡಿ ಅಲ್ಲಿ ತುಂಬಾ ಸೈಲೆಂಟ್ ಅಪ್ಪ.
ಅಲ್ಲಿ ನೋಡಿ ಮಗಳೇ, ಇದು ಅವ್ರ ಪಪ್ಪ ತಂದಿದ್ದ ಡ್ರೆಸ್ಸಲ್ಲಿ ಒಂದು ಸ್ವಲ್ಪ ದೊಡ್ಡದಾಯಿತು ದೊಡ್ಡದಾಯಿತು ನೈಟಿ ಆಗಿದೆ, ಫ್ರಾಕ್ ಆಗಿಲ್ಲ, ಇದು ನೈಟಿ ಆಗಿದೆ ಅಲ್ಲ ಕಂದ? ನಿನ್ನ ಹೆಸರೇನು? ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಕಂದ. ಹಾಯ್ ಮಾಡಿ. ಮಾಡಲ್ವಾ? ಮಾಡಲ್ಲಂತೆ. ನಿನ್ನ ಹೆಸರು ಹೇಳಲ್ವಾ? ಹೇಳಲ್ಲ. ದಿಯಾ ಯಾರು? ನನ್ನ ಮುದ್ದು ಎಲ್ಲಿ? ನನ್ನ ಮುದ್ದು ಎಲ್ಲಿ? ರೊಟ್ಟಿ ತಿಂತೀರಾ? ದೋಸೆ ತಿಂತೀರಾ? ರೊಟ್ಟಿ ಬೇಕಾ ದೋಸೆ ಬೇಕಾ?
ರೊಟ್ಟಿಗೆ ಒಂಚೂರು ತುಪ್ಪ ಹಾಕಿ.
ತುಪ್ಪ ಹಾಕಿ ರೊಟ್ಟಿ ಕೊಡ್ಲಾ? ಓ, ತುಪ್ಪ ಬೇಕಾ? ಒಂದು ಪಪ್ಪಿ ಕೊಟ್ಟರೆ ಕೊಡ್ತೀನಿ. Thank you. ನಾನು ಕೊಡ್ಲಾ? ಸ್ವೀಟು. ಹ್ಞೂ ಹ್ಞೂ ಅಲ್ಲಿ ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್
ಬಾಯ್.
ಕ್ಯೂಟ್. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಮೀನು ಮಾರ್ಕೊ ಬಂದಿದ್ರು. ಇವತ್ತು ಸಂಡೇ ಸ್ಪೆಷಲು ಮೀನು ತೊಗೊಂಡಿದ್ದೀವಿ. ಆ ಮೀನು ಹೆಸ್ರೇನೋ ಕೊಡ್ಡಾಯ, ಏನೋ ಕೊಡ್ಡಾಯಿ ಅಂತ ಹೇಳ್ತಾರೆ. ಮೀನು ತೋರಿಸ್ತೀನಿ. ಹಾಗೆ ಇವತ್ತೊಂದು ಸ್ಪೆಷಲ್ ಆಗಿರೋದು ಒಂದು ಐಟಮ್ ತೊಗೊಂಡಿದ್ದೀನಿ, ಏನು ಅನ್ನೋದನ್ನು ತೋರಿಸ್ತೀನಿ. ಓಕೆ ಬನ್ನಿ, ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಬೇಕು ಮಧ್ಯಾಹ್ನಕ್ಕೆ. ಇವತ್ತು ಮಧ್ಯಾಹ್ನಕ್ಕೆ ಏನು ಸ್ಪೆಷಲ್ ಅನ್ನೋದನ್ನು ತೋರಿಸ್ತೀನಿ.
ನೋಡ್ಬೋದು ಇಲ್ಲಿ ನಾವಿವತ್ತು ಮರ್ವಾಯಿ ತೊಗೊಂಡಿದ್ದೀವಿ, ಮಂಗಳೂರು ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾನು ಇದನ್ನು ನಮ್ಮ ಮನೇಲಿ ಒಂದು ಸತಿನೂ ಮಾಡಿರಲಿಲ್ಲ. ನಾನು ನನ್ನ ಫ್ರೆಂಡ್ ಇದ್ದಾರೆ ಪಕ್ಕದ ಮನೇಲಿ, ಅವರು ಮಂಗಳೂರು ಕಡೆಯವರು, ಅವರು ಸಖತ್ತಾಗಿ ಮಾಡ್ತಾಯಿದ್ರು. ಅವ್ರು ಮಾಡಿದಾಗ ಯಾವಾಗಲೂ ನನ್ನ ನೆನ್ಪು ಮಾಡಿ ಕೊಡ್ತಾಯಿದ್ರು. ಈ ಸತಿ ನಾನೇ ತೊಗೊಂಡ್ಬಿಟ್ಟು ಮನೇಲೇ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಂಡ್ರೆಡ್ ರುಪೀಸ್ಗೆ ಒಂದೂವರೆ ಕೆ ಜಿ ಕೊಟ್ಟಿದ್ದಾರೆ. ಇವತ್ತು ಯೂಟ್ಯೂಬ್ನ ನೋಡಿಕೊಂಡು ನಾನು ಈ ರೆಸಿಪಿನ ಮಾಡಲೇಬೇಕು ಅಂತ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು. ನಂಗೆ ಸಿಕ್ಕಾಬಟ್ಟೆ ಇಷ್ಟ ಮರವಾಯಿ ಅಂದರೆ, ಹಾಗಾಗಿ ತೊಗೊಂಡಿದ್ದೀನಿ. ನೆಕ್ಸ್ಟು ಇದು ಸುರ್ಮೈ ಮೀನ ಕೊಡ್ಡಾಯ, ನನಗೆ ಸಾರಿ ಇದ್ರ ಹೆಸರು ಗೊತ್ತಿಲ್ಲ. ಇದ್ರ ಸಿಪ್ಪೆ ತೆಗಿಬೇಕು, ಸ್ಕಿನ್ ಔಟ್ ಮಾಡಿಬಿಟ್ಟು ಸಾರು ಮಾಡಬೇಕು. ಮೀನನ್ನು ಆಮೇಲೆ ಕ್ಲೀನ್ ಮಾಡಿದ್ರೆ ಆಯಿತು ಅಂತೇಳ್ಬಿಟ್ಟು ಎತ್ತಿಟ್ಬಿಟ್ಟು ಇವಾಗ ಫಸ್ಟು ನಾನು ಸುಕ್ಕ ಮಾಡೋಣ ಅಂತ ಇದ್ದೀನಿ.
ನೋಡಿದ್ರಲ್ವಾ, ಮರ್ವಾಯಿ ತೊಗೊಂಡಿದ್ದೀನಿ. ಆದರೆ ನನಗೆ ಆ ರೆಸಿಪಿ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ, ಹಾಗಾಗಿ ಅದ್ರ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ.
ಮರ್ವಾಯಿ ಸುಕ್ಕನ ಮಾಡಬೇಕು.
ನಾನೇ ಇವಾಗ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಸರ್ಚ್ ಮಾಡಿಬಿಟ್ಟು ಮರ್ವಾಯಿ ಸುಕ್ಕ ಮಾಡಬೇಕು. ಹಾಗೆ ಮೀನು ತೊಗೊಂಡಿದ್ದೀವಿ. ಮಾಮೂಲಿ ಮೀನು ಸಾರು ಹೇಗೆ ಮಾಡ್ತೀವಿ ಅದೇ ಥರ ಮೀನು ಸಾರು ಮಾಡೋದು. ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕು. ತಿಂಡಿನೂ ಲೇಟ್ ಆಯಿತು, ಇನ್ನು ಅಡುಗೆನೂ ಲೇಟ್ ಆಗಿಬಿಡುತ್ತೆ.
ಆಲ್ಮೋಸ್ಟ್ ಡನ್ ಆಗಿದೆ. ಇನ್ನೂ ಅದರಲ್ಲಿರೋ ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು. ಆಮೇಲೆ ಇನ್ನೂ ಸ್ವಲ್ಪ ತೆಂಗಿನಕಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಫ್ರೈ ಮಾಡಿದರೆ ರೆಡಿ ಆಗುತ್ತೆ. ಘಮ ಘಮ ಅಂತ ಇತ್ತು ನಿಜವಾಗ್ಲೂ. ಇದನ್ನು ತಿಂದಾದ್ಮೇಲೆ ತುಂಬಾ ಸಕ್ಕತ್ತಾಗಿ ಬಂದಿತ್ತು. ನಾನು ಯೂಟ್ಯೂಬ್ ನೋಡಿಕೊಂಡು ರೆಸಿಪಿ ಟ್ರೈ ಮಾಡಿದ್ದೆ. ಅದು ನಮ್ಮನೇಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಸಖತ್ತಾಗಿತ್ತು. ಬಟ್ ಯಾರೂ ತಿಂದಿಲ್ಲ, ನಾನೊಬ್ಬಳೇ ತಿಂದೆ. ನೀವು ಯಾರ್ಯಾರು ನಿಮ್ಮ ಮನೇಲಿ ಇದನ್ನೆಲ್ಲ ಟ್ರೈ ಮಾಡಿದ್ದೀರಾ, ನೀವು ಯಾರು ನಿಮ್ಮ ಮನೇಲಿ ತಿಂದಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇವಾಗ ರೆಡಿ ಆಗಿದೆ ಸಖತ್ತಾಗಿರೋ ಮೀನು ಸಾರು ಹಾಗೆ ಮರ್ವಾಯಿ ಸುಕ್ಕ ರೆಡಿ ಆಗಿದೆ.
ಇವತ್ತಿನ ಸಣ್ಣ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವಾಗ ಊಟ ಮಾಡಬೇಕು.
ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.